ಸಿಇಟಿ ಪರೀಕ್ಷೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ ಕ್ರಮ ರಾಜ್ಯದಾದ್ಯಂತ ಭಾರೀ ಸದ್ದು ಮಾಡ್ತಾ ಇದ್ದು, ಅಧಿಕಾರಿಗಳ ಕ್ರಮವನ್ನು ವಿರೋಧಿಸಿ ಶ್ರೀ ಶಂಕರ ಸೇವಾ ಸಮಿತಿ, ಆರ್ಯ ವೈಶ್ಯ ಮಂಡಳಿ ಹಾಗೂ ಸೋಮವಂಶ ಆರ್ಯ ಕ್ಷತ್ರಿಯ ಟ್ರಸ್ಟ್ ವತಿಯಿಂದ ಪಟ್ಟಣದಲ್ಲಿ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಮಾತನಾಡಿದ ಟ್ರಸ್ಟಿನ ಮುಖಂಡರು, ನಮ್ಮ ಸಂವಿಧಾನದ ಪ್ರಕಾರ ಅವರವರ ಧರ್ಮದ ಸಂಪ್ರದಾಯಗಳನ್ನು ಆಚರಿಸಲು ನಿರ್ಬಂಧವಿಲ್ಲ. ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ಇದುವರೆಗೂ ಜನಿವಾರಗಳನ್ನು ತೆಗೆಸ್ತಾ ಇರಲಿಲ್ಲ. ಈ ಬಾರಿ ಜನಿವಾರ ತೆಗೆಸಿರುವುದು ಪೂರ್ವ ನಿಯೋಜಿತವಾಗಿದೆ. ಇಂತಹ ಘಟನೆ ಮರುಕಳಿಸದಂತೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ನಾಲ್ಕು ಇಪ್ಪತ್ತೈದರ ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ನಡೆದಂತಹ ಸಿ ಇ ಟಿ ಎಕ್ಸಾಮ್ಗೆ ಒಬ್ಬ ವಿದ್ಯಾರ್ಥಿಯ ಜನವಾರವನ್ನು ತೆಗೆಸಿ ಅವ್ರಿಗೆ ಅವಮಾನ ಮಾಡಿದ್ದಾರೆ. ಅವಮಾನ ಅಂದರೆ ನಮ್ಮ ಸಮುದಾಯ ಅಂತಲ್ಲ, ಜನವಾರದ ಮಹತ್ವ ಗೊತ್ತಿಲ್ಲದಿದ್ದಂಗೆ ಅವ್ರು ಮಾಡಿರೋ ತಪ್ಪು ಅದು. ಸಾಕಷ್ಟು ನೋವನ್ನು ಅವ್ರು ಅನುಭವಿಸ್ತಾರೆ. ಜೊತೆಗೆ ಇದು ಧಾರ್ಮಿಕ ವಿರೋಧಿ ಚಟುವಟಿಕೆ ಅಂತಲೇ ಒಂದು ನೇರವಾಗಿ ಹೇಳ್ಬೋದು. ಯಾವುದೇ ಅವ್ರವ್ರ ಧರ್ಮ ಅವ್ರವ್ರಿಗೆ ದೊಡ್ಡದು. ಈಗ ಹಿಜಾಬ್ ಹಾಕ್ಬೇಡ್ರಿ ಅಂತಾರೆ, ಹಿಜಾಬ್ ಹಾಕೊಂಡು ಹೋಗ್ತಾರೆ, ಅದು ಅವರು ಹೋರಾಟ ಮಾಡೋದು.
ಹ್ಯಾಂಗ್ ಆಗ್ತೈತೆ? ಹ್ಯಾಂಗ್ ಆಗ್ತೈತೆ ನಿಂದು?
ನಮ್ಗೆ ಇವಾಗ ಜನವಾರ ತೆಗ್ಸ್ ಹೋಗಿರೋದು ನಾವು ಹೋರಾಟ ಮಾಡಲೇಬೇಕು.
ನಿಂದು ಹ್ಯಾಂಗ್ ಆಗ್ತೈತೆ ನೋಡಿ ವಿಡಿಯೋ.
ಅದೇ ಹಾಗಾಗಿ ಜನವಾರದ ಮಹತ್ವ ಅದೊಂದು ಅರ್ಧ ಮದುವೆ ಮಾಡ್ದಂಗೆ ಲೆಕ್ಕ.
ಕಟ್ ಕಟ್ ಆಗ್ತೈತೆ ನೋಡು.
ಆ ಮಟ್ಟಕ್ಕೆ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ನಾವೆಲ್ಲ ಮಾಡ್ತೀವಿ. ಅಂಥದನ್ನ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿರುವಂಥ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ತಗೋಬೇಕು ಮತ್ತು ಆ ವಿದ್ಯಾರ್ಥಿಗೆ ನ್ಯಾಯ ದೊರಕಬೇಕು ಅಂತ ನಮ್ಮ ಸಮುದಾಯದ ಮೂಲಕ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಮೆಮೊರಿ ಫುಲ್ ಆಗಿರುತ್ತೆ. ವಿಡಿಯೋ ಸ್ವಲ್ಪ ಕಮ್ಮಿ ಮಾಡು.
Madugiri ತಾಲೂಕಿನ ವಿಪ್ರ ಸಮುದಾಯ, ವೈಶ್ಯ ಸಮುದಾಯ, ಕ್ಷತ್ರಿಯ ಸಮುದಾಯದ ಸರ್ವ ಜನಾಂಗದ ಎಲ್ಲ ಜನರು ಇಲ್ಲಿ ಹಾಜರಿದ್ದು ಹಾಜರಿದ್ದು ಈ ದಿನ ದಿನಾಂಕ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು, ಬೀದರ್ ಮತ್ತೆ ತೀರ್ಥಹಳ್ಳಿಯಲ್ಲಿ ಸಿಇಟಿ ವಿಪ್ರ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಲು ಹೋದಾಗ ಅಲ್ಲಿನ ಸಿಬ್ಬಂದಿಯವರು ಜನಿವಾರವನ್ನು ತೆಗೆದುಹಾಕಿದರೆ ಮಾತ್ರ ಪರೀಕ್ಷೆಗೆ ಹಾಜರಾತಿ ನೀಡುತ್ತೇವೆ ಎಂದು ಗಲಾಟೆ ಮಾಡಿದಾಗ, ಕೆಲವು ವಿದ್ಯಾರ್ಥಿಗಳು ವಿರೋಧಿಸಿದಾಗ ಒಬ್ಬ ವಿದ್ಯಾರ್ಥಿಯ ಜನಿವಾರವನ್ನು ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿರುವಂತ ವಿಚಾರ ಗಮನಕ್ಕೆ ಬಂದಿದೆ. ಅದೇ ರೀತಿ ಬೇರೆ ಬೆಂಗಳೂರು ಮತ್ತೆ ತೀರ್ಥಹಳ್ಳಿನಲ್ಲಿ ಜನಿವಾರ ತೆಗೆದುಕೊಂಡು ವಿರೋಧಿಸಿದಾಗ ಅವರಿಗೆ ಪರೀಕ್ಷೆಗೆ ಹಾಜರಾಗದಂತೆ ನಿರ್ಬಂಧ ಹೇರಿದ್ದಾರೆ. ಇದು ಕಾನೂನು ಬಾಹಿರ. ಯಾಕೆ ಅಂದ್ರೆ ಸಂವಿಧಾನದಲ್ಲಿ ಪರಿಚ್ಛೇದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಲ್ಲಿ ಎಲ್ಲ ಧರ್ಮದ ಅವರವರ ಧರ್ಮವನ್ನ ಆಚರಿಸಲು, ಅವರವರ ರೀತಿಯ ಸಂಪ್ರದಾಯಗಳ ಪ್ರಕಾರ ಆಚರಿಸಲು ಯಾವುದೇ ನಿರ್ಬಂಧವಿಲ್ಲ. ಕಾನೂನಿನ ಪ್ರಕಾರ ಮೂಲಭೂತ ಹಕ್ಕನ್ನು ನೀಡಲಾಗಿದೆ. ಈ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗಿದೆ. ಈಗ ಈ ಮೂಲಭೂತಿನ ಉಲ್ಲಂಘನೆ ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧನೂ ಸಹ ಆಗಿರುತ್ತದೆ. ಇದು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಆದಂತಹ ಚ್ಯುತಿಯಲ್ಲ, ಅವರಿಗೆ ಆದಂತಹ ತೊಂದರೆ ಅಲ್ಲ. ಇದು ಒಂದು ಸಮುದಾಯಗಳ ಮೇಲೆ ಯಾರು ಜನಿವಾರ ಬ್ರಹ್ಮೋಪದೇಶ ಪಡೆದು ಜನಿವಾರ ಆಚರಿಸು ಜನಿವಾರ ಹಾಕಿಕೊಂಡು ನಿತ್ಯ ಕರ್ಮಗಳನ್ನು ಮಾಡಲು ಯಾರ್ಯಾರಿಗೆ ಅರ್ಹತೆ ಇದೆಯೋ ಧರ್ಮದ ಪ್ರಕಾರ ಅಂತಹ ಸಮುದಾಯದ ಮೇಲೆ ಇದು ಒಂದು ಹಕ್ಕಿನ ಉಲ್ಲಂಘನೆ ಆಗಿದೆ. ಇದನ್ನು ನಾವು ಪ್ರತಿಭಟಿಸಬೇಕಾಗಿದ್ದು ನಮ್ಮ ಕರ್ತವ್ಯ ಆಗಿದೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಸಿಇಟಿ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗಿದ್ದು, ಅಲ್ಲಿಂದ ಇವತ್ತಿನವರೆಗೂ ಯಾವುದೇ ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ ಜನಿವಾರದ ವಿಚಾರ ಬಂದಿಲ್ಲ. ಈಗ ಈ ತಕ್ಷಣ ಇದು ಒಂದು ಪೂರ್ವಾರ್ಜಿತ ಪೂರ್ವಯೋಜಿತ ಒಂದು ಪ್ಲಾನ್, ಒಂದು ಕೃತ್ಯ ಯೋಜನೆ ಮೂಲಕ ಕೃತ್ಯವನ್ನ ಮಾಡಿದ್ದಾರೆ. ಇದನ್ನು ಮುಂದೆ ಮರುಕಳಿಸದಂತೆ ನಾವು ಈ ರೀತಿ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ವಿ. ಇದಕ್ಕೆ ಸರ್ಕಾರ ಗಮನಕ್ಕೆ ತರಲು ನಮ್ಮ ಮಾನ್ಯ ಉಪವಿಭಾಗಾಧಿಕಾರಿಗಳ ಕಚೇರಿಯ ಗ್ರೇಡ್ ಟು ತಹಶೀಲ್ದಾರ್ ಅವರಿಗೆ ಈ ಮನವಿ ಮೂಲಕ ನಾವು ಅವ್ರನ್ನ ಕೇಳ್ಕೊಂತೀವಿ. ಸರ್ಕಾರದಿಂದ ಪೂರಕವಾದ ಕ್ರಮನ ತೆಗೆದುಕೊಳ್ಬೇಕಂತ ನಾವು ವಿನಂತಿಸಿಕೊಳ್ತೇವೆ.
ನಮಸ್ಕಾರ. ಈ ದಿವಸ ಏನು ತಮ್ಮ ಆರ್ಯ ವೈಶ್ಯ ಮಂಡಳಿ ಮತ್ತು ತಾಲೂಕು ಬ್ರಾಹ್ಮಣ ಸಭಾ Madugiri ಕೊಟ್ಟಂಥ ಮನವಿಯನ್ನು ಸರ್ಕಾರದ ಲೆವೆಲ್ಗೆ ಇದನ್ನು ಕಳಿಸ್ಕೊಡಿ ಅಂತಂದು ತಾವು ಮನವಿ ಕೊಟ್ಟಿದ್ದೀರಿ. ನಿಮ್ಮ ಮನವಿಯನ್ನು ಇವತ್ತು ಕೂಡಲೇ ಹಿಂದೆನೇ ಕೂಡ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಕೂಡ ನಾನು ಸಲ್ಲಿಸ್ತೀನಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ತೀನಿ.
ಪಟ್ಟಣದ ಶ್ರೀ ಮಲ್ಲೇಶ್ವರ ಸ್ವಾಮಿ ಪ್ರತಿಭಟನಾ ಸಭೆ ದೇವಸ್ಥಾನದಿಂದ ಮೆರವಣಿಗೆಯಲ್ಲಿ ಸಾಗಿ ಉಪವಿಭಾಗಾಧಿಕಾರಿಗಳ ಕಚೇರಿಯ ಗ್ರೇಡ್ ಟು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಈ ವೇಳೆ ಶ್ರೀ ಶಂಕರ ಸೇವಾ ಸಮಿತಿ ಅಧ್ಯಕ್ಷ ಬಿಆರ್ ಸತ್ಯನಾರಾಯಣ, ಖಜಾಂಚಿ ಕೆ ಲಕ್ಷ್ಮೀಪ್ರಸಾದ್, ವೇಬ್ರ ಕೆ ನಾಗರಾಜ ಶಾಸ್ತ್ರಿ, ಪುರಸಭಾ ಸದಸ್ಯ ಕೆ ನಾರಾಯಣ್, ಹಿರಿಯ ವಕೀಲರು ಆದ ಎಸ್ಎ ಶ್ಯಾಮನಾಥ್ ಸೇರಿ ಶಾರದಾ ಮಹಿಳಾ ಮಂಡಳಿಯ ಪದಾಧಿಕಾರಿಗಳು, ಆರ್ಯ ವೈಶ್ಯ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷರು ಎ ರಮೇಶ್, ವಾಸವಿ ಯುವ ಜನ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು.